Mister D K Shivakumar, ನೀವಿಲ್ದಿದ್ರೂ ನಮಗೆ ಬದುಕೋದು ಗೊತ್ತಿದೆ ರಾಜ್ಯದಲ್ಲಿ.
ಅಯ್ಯೋ ಬನ್ನಪ್ಪ, ನನ್ನ ಬಾಳಿನ ಅಮಾಸೆ ನನ್ನ ಮಗ ಇವನು.
ಸಿನಿಮಾ ಮಾತ್ರ ಅಲ್ಲ.
ಅಲ್ಲ, ನೀವು ನೀವೇ ಬೇಕು ಅಂತೇನಿಲ್ಲ ನಮಗೆ, ನೀವು ಇಲ್ದಿದ್ರು ನಾವು ಬದುಕ್ತೀವಿ ಹೆಂಗೆ ಅಂತ.
ಅದೇ.
ಓಕೆನಾ?
ಹಾಗೆ ಚಿತ್ರದವರು, ಚಿತ್ರೋದ್ಯಮದವರು ನೀವಿಲ್ಲದೆ ಬದುಕೋ ಶಕ್ತಿ ಇದೆ ಅವ್ರಿಗೆ. ನೀವು ಅಂದರೆ ಸರ್ಕಾರ, ಜನ ಬೇಕು, ಅದು ನಿಮಗೂ ಬೇಕು ಅವ್ರಿಗೂ ಬೇಕು.
ಹ್ಮ್ ಎಸ್ ಜನ ಇಲ್ದಿದ್ರೆ ನೀವು ಇಬ್ರು ಇರೋದಿಲ್ಲ.
ಇಬ್ಬರೂ ಇಲ್ಲ.
ಹೌದು, ಸಪೋರ್ಟ್ ಎರಡು ಕಡೆಗೂ ಬೇಕು.
ಸತ್ಯ.
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರೆ.
ಬೇಡವಾ? ನಾನು ಹೆಲ್ಪ್ ಮಾಡಿಲ್ವಾ? ಮಾಡಿರ್ಬೋದು ಹೆಲ್ಪು. ನೀವು ವೈಯಕ್ತಿಕವಾಗಿ ಮಾಡಿದ್ದ ಹೆಲ್ಪ್ನ ಇಂಡಸ್ಟ್ರಿಗೆ ಹಾಕೊಂಬಿಟ್ರೆ, ನಾನು ಹೆಲ್ಪ್ ಮಾಡಿದ್ದೀನಿ ಭಾಳ ಸರಿ, ಭಾಳ ಜನಕ್ಕೆ. ಏನು ಮಾಡಲಿ ಈಗ?
You are correct, you are correct. ನನಗೆ ಗೊತ್ತಾಗ್ಲಿಲ್ಲ.
ಯಾವ ಲಿಸ್ಟ್ಗೆ ಹಾಕಬೇಕು?
ಏನು ಮಾಡಲಿ? ಕ್ರಿಮಿನಲ್ ಕೇಸ್ ಸಮೇತ ಹೇಳೋಣಪ್ಪ ಬೇಕಾರೆ, ನಾವು ಹೆಲ್ಪ್ ಮಾಡಿದ್ದೀವಿ. ಈಗೇನು ಹೇಳೋಣ? ಈಗ ಫೋನ್ ಮಾಡಿದ್ರೆ ಫೋನೇ ತಗೊಳಲ್ವಲ್ಲ ಎಷ್ಟೋ ಸರಿ.
ಅಂದ್ರೆ ಏನು, ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಏನು ಮಾಡೋಣ ಅದಕ್ಕೆ? ಎದುರು ಸತ್ರ ನಟು ಬೋಲ್ಟ್ ರಿಪೇರಿ ಮಾಡ್ತೀನಿ ಅಂತ. ಅದ್ಯಾರ ನಿಮ್ಮ ಎಮ್ ಎಲ್ ಎ ಥರ? ಆ M L A common sense ಇದೆಯಾ?
ನೀರಿನ ಪೈಪ್ ಕಟ್ ಮಾಡ್ತಾರೆ.
What are you? Your part of a media network ಎಲ್ಲ ಇದ್ರೆ ನಿಮ್ಗೆ ಏನ್ರಿ ಕಾಮನ್ ಸೆನ್ಸ್ ಬೇಡವೇನ್ರಿ? ಸುಮ್ಮನೆ ಮಾತಾಡ್ತೀರಲ್ಲ. ಎಲುಬಿಲ್ಲದ ನಾಲಿಗೆಯನ್ನು ಇಟ್ಟುಕೊಂಡು ಬಂದು ಚಕ್ಕಂದಾಡಿ ಡಾನ್ಸ್ ಮಾಡ್ತೀರಾ ಇಲ್ಲಿ ಬಂದ್ಬಿಟ್ಟು ಎಲ್ಲರೂ. ನಾಳೆ ರಾಹುಲ್ ಗಾಂಧಿ ಮನೆದು ಪೈಪ್ ಕಟ್ ಮಾಡಿದ್ರೆ ಏನ್ರಿ ಆಗುತ್ತೆ ಡೆಲ್ಲಿನಲ್ಲಿ?
ಓ ಅಂತ ಹಂಗಾಮ ಶುರು ಆಗುತ್ತೆ.
ಹಾಂ, ಏನಾಗುತ್ತೆ? ಯಾವುದೋ ಒಂದು ಇಶ್ಯೂ ಸಪೋರ್ಟ್ ಮಾಡಿಲ್ಲ, ದೇಶ ವಿರೋಧಿ ರಾಹುಲ್ ಗಾಂಧಿ, ಪರದೇಶಕ್ಕೆ ಹೋಗಿ ಮಧ್ಯ ನಿಂತ ಮೋದಿ ಬೆಂಬಲಿಗರು ಕತ್ತರಿಸ್ತೀವಿ ಅಂತಾರಪ್ಪ.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಏನು ರೌಡಿಗಳ ಥರ ಆಡ್ತಾ ಇದ್ದೀರೋ ಹೇಗೆ ನೀವೆಲ್ಲ? ಕಾಮನ್ ಸೆನ್ಸ್ ಬೇಡವಾ ನಿಮಗೆ? ಇವೆಲ್ಲ ಮಾತಾಡ್ಕೂಡ್ದು ಅಂತ.
ಬ್ಲ್ಯಾಕ್ ಮೇಲ್ ತರ.
ಜವಾಬ್ದಾರಿ ಸ್ಥಾನದಲ್ಲಿರುವಂಥ
ಏನಿದು ನಾನ್ ಸೆನ್ಸ್ ಗೋಯಿಂಗ್ ಆನ್ ಇಲ್ಲಿ?
ನಾನು ನಾನು ಅಂದರೆಲ್ಲ ಹೋದ್ರು.
ಯಾಕ್ರಿ ಬರಬೇಕು ನೀವು ಕರೆದ ತಕ್ಷಣ? ಯಾಕೆ ಬರಬೇಕು? ನಿಮ್ಮನ್ನು ಯಾವನ್ರಿ ಹೇಳಿದ್ದವನು ಹೀರೋ ಫೋನ್ ಮಾಡಿಬಿಟ್ಟು ಚಲನಚಿತ್ರೋತ್ಸವ ಮಾಡು ಅಂತ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯಾರ್ರೀ ಅದು ಹೀರೋ ನಿಮಗೆ ಫೋನ್ ಮಾಡಿ ಕಾಕ ಫೋನ್ ಮಾಡಿ ಲೆಟರ್ ಬರ್ದಿರೋದು? ಹೀರೋನೋ ಹೀರೋಯಿನೋ? ನೀನು ಚಲನಚಿತ್ರೋತ್ಸವ ಮಾಡ್ತಿದ್ರೆ ನಾನು ಆತ್ಮಹತ್ಯೆ ಮಾಡಿಕೊಂಡು ಹೋಗಿಬಿಡ್ತೇನೆ ಅಂತ ಯಾರ್ರೀ ಕಾಗದ ಬರ್ದಿರೋನು? ನೀವು ಮಾಡಿದ್ರೆಷ್ಟು ಬಿಟ್ಟರೆಷ್ಟು ಕೇಳೋನು ಯಾವನದನ್ನ?
ಒಂದ್ ಕಡೆ ಪ್ರೋಟೋಕಾಲ್ ಕತೆ ಹೇಳ್ತಾರೆ, ಮತ್ತೆ ಬರ್ಲಿಲ್ಲ ಅಂತಾನೂ ಅಂತಾರೆ ಸರ್.
ಏಯ್, ಸುಮ್ಮನೆ ಇವೆಲ್ಲ ಪದ್ಧತಿ ಪರಂಪರೆಗಳಾಗಿ ಬಂದಿವೆ, ಅದನ್ನ ನಡೆಸ್ಕೊಂಡು ಹೋಗಿ. ಸಂತೋಷ ಇದ್ದವ್ರು ಬರ್ತಾರೆ, ಇಲ್ದಿದ್ದವ್ರು ಇಲ್ಲ
ಚೆನ್ನಾಗಿ ಹೇಳಿದ್ರಿ.
ನೀವು ಕಡಿಮೆ ಚೆನ್ನಾಗೇ ಹೇಳಿದ್ದು.
ಅಷ್ಟೇ. ಅದನ್ನ ದೊಡ್ಡ ಪ್ರೆಸ್ಟೀಜ್ ಮಾಡ್ಕೊಂಡ್ರೆ ಮರ್ಯಾದೆ ನಿಮ್ಗಳಿಗೆ ಹೋಗೋದು. ಯಾವ ಫಿಲಮ್ನವನು DK Shivakumar ನಂಬಿಕೊಂಡು ಫಿಲಮು ಮಾಡಲ್ಲ, ಫಿಲಮ್ ಓಡಿಸೋದು ಇಲ್ಲ.
ನನಗಿಂತ ಗತಿ ಬರಬಾರ್ದಾಗಿತ್ತು.
ಸುಮ್ಮನೆ ಇರ್ರೆ.
ಇವ್ರು ಅಂದ್ರು ಅಂತೇಳಿ ಯಾರೋ ಫಿಲ್ಮ್ ನೋಡೋದು ನಿಲ್ಸೋದಿಲ್ಲ.
ಓ ನೀವು ಹೇಳ್ಬಿಟ್ಟ ತಕ್ಷಣ ನೋಡೋಣ ನೆಕ್ಸ್ಟ್ ಫಿಲಮ್, ನೋಡ್ಬೇಡ್ರಿ ಫಿಲಮ್ ಅಂತ ಹೇಳ್ರಿ, ನೋಡೋಣ ಅದೇನಾಗುತ್ತೆ. ನೋಡ್ರಿ ಫಿಲಮ್ ಅಂತ ಹೇಳ್ರಿ, ನೋಡೋಣ ಅದೇನಾಗುತ್ತೆ. ನಾವು ನೋಡಬಿಡ್ತೀವಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.